ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರುಭ್ಯೋ ನಮಃ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನನ ಅರ್ಪಿಸ್ತಾ beats of india Kannada ಚಾನೆಲ್ನ ವಾಹಿನಿಯ ವೀಕ್ಷಕರಿಗೆ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. dina bhavishya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನದ ವಿಶೇಷತೆ ಏನು, ಈ ದಿನ ಹೇಗಿದೆ ಅಂತ ನೋಡೋದಾದ್ರೆ, ಇಂದು ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ವಾರ ಮಂಗಳವಾರ. ಇನ್ನು ನಕ್ಷತ್ರ ಅಂತ ನೋಡೋದಾದ್ರೆ ಪೂರ್ವ ಭಾದ್ರ ನಕ್ಷತ್ರ. ಇನ್ನು ಇವತ್ತಿನ ವಿಶೇಷತೆ ಅಂತ ನೋಡೋದಾದ್ರೆ ಮಂಗಳಗೌರಿ ವ್ರತನ ಪ್ರತಿಯೊಬ್ಬರು ಆಚರಿಸ್ತಾರೆ. ಇನ್ನು ವಿಶ್ವವಸು ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ. ಇನ್ನು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅಂತ ನೋಡೋಣ ಬನ್ನಿ. ಇನ್ನು ಮೇಷರಾಶಿ ಮೇಷ ಲಗ್ನ ಅಂತ ನೋಡೋದಾದ್ರೆ ನಿಮ್ಮ ವೈಯಕ್ತಿಕ ಜೀವನ ಆಗಿರ್ಬೋದು ಅಥವಾ ವೃತ್ತಿ ಜೀವನ ಆಗಿರ್ಬೋದು, ಒಂದು ಹೊಸ ತಿರುವೆ ಆಗ್ತಿದೆ ಅಂತ ಹೇಳ್ಬೋದು. ಒಂದು ಉತ್ತಮವಾದ ಒಳ್ಳೆ ಅವಕಾಶಗಳು ಕೂಡ ಸಿಗ್ತಿದೆ ಅಂತ ಹೇಳ್ಬೋದು. ಆದ್ರೂ ಕೂಡ ನೀವು ಹಣದ ಯಾವ್ದಾದ್ರು ಹೂಡಿಕೆ ಮಾಡ್ತಾ ಇದ್ದೀರಾ ಅಂತಂದಾಗ ಇವತ್ತಿನ ದಿವಸ ಮಾಡೋದ್ ಬೇಡ ಅಂತಾನೆ ಹೇಳ್ಬೋದು. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಇನ್ನ ಪರಿಹಾರ ಅಂತ ನೋಡೋದಾದ್ರೆ ನೀವು ಕೆಲವು ಬಡ ನಿರ್ಗತಿಕರಿಗೆ ದಾನ ಮಾಡೋದ್ರಿಂದ ಒಂದು ಉತ್ತಮ ಫಲನೆ ನಿಮ್ಗೆ ಸಿಗ್ತಾ ಇದೆ. ಅಥವಾ ಕಾಗೆಗಳಿಗೆ ಆಹಾರ ನೀಡೋದ್ರಿಂದ ಕೂಡ ನಿಮ್ಗೆ ಉತ್ತಮ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ವೃಷಭ ರಾಶಿ ಹಾಗೂ ವೃಷಭ ಲಗ್ನದವರ ಈ ದಿನದ ಒಂದು ಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ನಿಮ್ಮ ವೃತ್ತಿ ಜೀವನ ಆಗಿರ್ಬೋದು ಅಥವಾ ವೈಯಕ್ತಿಕ ಜೀವನ ಆಗಿರ್ಬೋದು ತುಂಬಾ ಉತ್ತಮವಾಗೇ ಇದೆ ಅಂತ ಹೇಳ್ಬೋದು. ಒಂದು ಸಂತೋಷದ ವಾತಾವರಣನೇ ಇದೆ ಅಂತ ಹೇಳ್ಬೋದು. ಆದ್ರೆ ಇವತ್ತಿನ ದಿವಸ ನೀವೇನಾದ್ರೂ ಹೂಡಿಕೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದನ್ನ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೇದು. ನಿಮ್ಮ ಸಂಗಾತಿಯಿಂದ ಏನಾದ್ರೂ ಸಲಹೆಗಳು ಬಂದಾಗ ದಯಮಾಡಿ ಅದನ್ನ ನಿರ್ಲಕ್ಷಿಸದಿರಾ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ತಿಳ್ಕೊಂಡು ಅದನ್ನ ಪಾಲನೆ ಮಾಡೋದ್ರಿಂದ ಒಂದು ಉತ್ತಮ ಫಲನೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ದಿನದ ಪರಿಹಾರ ಅಂತ ನೋಡೋದಾದ್ರೆ ಕಡಲೆಕಾಳಿನಾಗೆ ಮಾಡಿರುವಂತಹ ಯಾವ್ದಾದ್ರು ಖಾದ್ಯನ ದೇವರಿಗೆ ಅರ್ಪಣೆ ಮಾಡೋದ್ರಿಂದ ಆಗಿರ್ಬೋದು ಅಥವಾ ನೀವು ಅದನ್ನ ಸೇವನೆ ಮಾಡೋದ್ರಿಂದ ಆಗಿರ್ಬೋದು, ಉತ್ತಮ ಫಲ ಇವತ್ತಿನ ದಿವಸ ನಿಮ್ಗೆ ಸಿಗ್ತಾ ಇದೆ. ಇನ್ನು ಮಿಥುನ ರಾಶಿ ಮಿಥುನ ಲಗ್ನದವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಗೆ ಒಂದು ಆತುರದ ನಿರ್ಧಾರಗಳನ್ನ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳೋಕೆ ಹೋಗ್ಬೇಡಿ ಅಂತ ಹೇಳ್ಬೋದು. ಅಂದ್ರೆ ಆತರ ಆತರಾತ್ರವಾಗಿ ಏನಾದ್ರೂ ಒಂದು ವಸ್ತುನ ಖರೀದಿ ಮಾಡೋದಾಗಿರ್ಬೋದು, ಅದನ್ನ ತಗೊಂಡು ನಿಮ್ಗೆ ಅದರಲ್ಲಿ ಕೆಲವು ಕ್ವಾಲಿಟೀಸ್ ಕರೆಕ್ಟಾಗಿ ಇಲ್ಲದೆ ಇರೋದಾಗಿರ್ಬೋದು, ಇದೆಲ್ಲ ಆಗೋ ಸಾಧ್ಯತೆಗಳಿರೋದ್ರಿಂದ ಏನಾದ್ರೂ ಒಂದು ಕೆಲಸ ಮಾಡೋಕ್ ಮುಂಚೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡೋದು ಉತ್ತಮ ಇವತ್ತಿನ ದಿವಸ ಅಂತ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದ್ರೆ ಮಿಥುನ ರಾಶಿಯವರು ಅವರೆಕಾಳನ್ನ ಖಾದ್ಯಗಳನ್ನ ಮಾಡಿ ಸೇವನೆ ಮಾಡೋದ್ರಿಂದ ಆಗಿರ್ಬೋದು, ಅದನ್ನ ನಿಮ್ಮ ಸ್ನೇಹಿತರಿಗೆ ಹಂಚೋದ್ರಿಂದ ಆಗಿರ್ಬೋದು, ಉತ್ತಮವಾದ ಫಲನೇ ಇವತ್ತಿನ ದಿವಸ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಕಟಕ ರಾಶಿ ಕಟಕ ಲಗ್ನದವರ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಮ ಉದ್ಯೋಗದಲ್ಲಾಗಿರ್ಬೋದು ಅಥವಾ ವ್ಯಾಪಾರ ಸ್ಥಳದಲ್ಲಾಗಿರ್ಬೋದು ಒಂದು ಹೊಸ ಏನು ತಂತ್ರಜ್ಞಾನ ಬರ್ತಾ ಇದೆ ಅಂತ ಹೇಳ್ಬೋದು, ಅಥವಾ ನಿಮಗೆ ಅದು ಪರಿಚಯ ಮಾಡಿಕೊಡ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಒಂದು ಹೊಸತನನ ಕಲಿಸ್ಕೊಡುವಂಥ ದಿನ ಇದಾಗಿರುತ್ತೆ. ಇನ್ನು ದೀರ್ಘ ಪ್ರಯಾಣ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುವಂಥ ದಿವಸ ಇದಾಗಿದೆ. ನಿಮ್ಗೆ ಏನಾದರೂ ದೀರ್ಘ ಪ್ರಯಾಣ ಮಾಡುವಂಥ ಅವಕಾಶಗಳು ಇವತ್ತು ದೊರೆತರೆ ಖಂಡಿತವಾಗ್ಲೂ ನೀವು ಪ್ರಯಾಣ ಮಾಡೋದು ಉತ್ತಮ ಅಂತಲೇ ಹೇಳ್ತೀನಿ. ಇನ್ನು ಪರಿಹಾರ ಏನಾದರೂ ಬೇಕು ಇವತ್ತಿನ ದಿವಸ ಅಂತ ನಿಮಗೆ ನೋಡೋದಾದರೆ, ಚಂದ್ರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬಿಲ್ವ ಪತ್ರನ ಅರ್ಪಿಸೋದ್ರಿಂದ ಆಗಿರ್ಬೋದು, ಒಂದು ಉತ್ತಮ ಫಲನೇ ಇವತ್ತು ನಿಮಗೆ ಸಿಗ್ತಿದೆ ಅಂತ ಹೇಳ್ಬೋದು. ಸಿಂಹರಾಶಿ ಸಿಂಹ ಲಗ್ನದವರ ಈ ದಿನದ ಫಲಾನುಫಲಗಳು ಏನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಒಂದು ಪ್ರಮುಖವಾದ ಒಂದು ನಿರ್ಧಾರ ತಗೊಳ್ಳುವಂಥ ದಿನ ಇದಾಗಿರುತ್ತೆ. ನಿಮ್ಗೆ ಯಾವುದಾದ್ರೂ ಒಂದು ಕೆಲಸದ ಬಗ್ಗೆ ಆಗಿರ್ಬೋದು ಅಥವಾ ಹಣದ ವಿಷಯದಲ್ಲಾಗಿರ್ಬೋದು, ಇವತ್ತಿನ ದಿವಸ ಒಂದು ದೃಢ ನಿರ್ಧಾರ ತಗೊಳ್ಳುವಂಥ ದಿನ ಆಗಿರುತ್ತೆ. ಹಾಗಾಗಿ ಯಾವುದೇ ನಿರ್ಧಾರ ತಗೊಳ್ಳೋದಕ್ಕೆ ಮುಂಚೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಮತ್ತು ಹಣದ ಕಾಸಿನ ವಿಚಾರದಲ್ಲಿ ಹೆಚ್ಚು ಖರ್ಚು ಮಾಡೋದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದರಿಂದ ನೀವು ತೊಂದರೆನ ಎದುರಿಸುವಂಥ ಸಾಧ್ಯತೆಗಳಿದೆ. ಅಂದರೆ ಇವತ್ತಿನ ದಿವಸ ನೀವು ಕಲಿಬೇಕಾಗಿರೋದು ಏನಂದರೆ, ಹಣನ ನಿಭಾಯಿಸೋದ್ರಲ್ಲಿ ನಿಯಂತ್ರಣನ ಇಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಪರಿಹಾರ ಅಂತ ನೋಡೋದಾದರೆ, ಸೂರ್ಯನಿಗೆ ಅರ್ಘ್ಯ ಅರ್ಪಿಸೋದ್ರಿಂದ ಆಗಿರ್ಬೋದು ಅಥವಾ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಆಗಿರ್ಬೋದು, ನಿಮಗೆ ಈ ದಿನ ಒಂದು ಉತ್ತಮವಾದ ಫಲನೇ ಸಿಗ್ತಿದೆ. ಇನ್ನು ಕನ್ಯಾ ರಾಶಿ ಕನ್ಯಾ ಲಗ್ನದವರ ಈ ದಿನದ ಭವಿಷ್ಯ ಏನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ನಿಮ್ಮ ಭಾವನಾತ್ಮಕವಾಗಿ ಕಳೆಯುವಂಥ ದಿನ ಅಂತಲೇ ಹೇಳ್ಬೋದು. ನಿಮ್ಮ ಹಳೆ ಸಮಸ್ಯೆಗಳೇನಾದರೂ ಇದ್ದರೆ ಇವತ್ತು ಕುಳಿತು ಮಾತನಾಡೋದ್ರಿಂದ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗೇ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ, ಗಣಪತಿ ಧ್ಯಾನ ಮಾಡೋದ್ರಿಂದ ನಿಮ್ಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ತುಲಾ ರಾಶಿ ತುಲಾ ಲಗ್ನದವರ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ನಿಮ್ಮ ವ್ಯಾಪಾರ ಅಥವಾ ವ್ಯವಹಾರ ಆಗಿರ್ಬೋದು ಅಥವಾ ನಿಮ್ಮ ಒಂದು ವೈಯಕ್ತಿಕ ವಿಷಯದಲ್ಲಾಗಿರ್ಬೋದು, ಇವತ್ತು ಒಂದು ನಿಮಗೆ ಬ್ಯಾಲೆನ್ಸ್ಡ್ ಆಗಿರುತ್ತೆ ಅಂತ ಹೇಳ್ಬೋದು. ಒಂದು ಸಮತೋಲನವಾದ ದಿನ ಇದು ಅಂತ ಹೇಳ್ಬೋದು. ಅಂದರೆ ನೀವು ಎರಡನ್ನೂ ಕೂಡ ನೀವು ಈಕ್ವಲ್ ಆಗಿ ನಿಭಾಯಿಸುವಂಥ ದಿವಸ ಇದಾಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಒಂದು ಖುಷಿ ಸಂತೋಷದಿಂದನೇ ಇರುವಂಥ ದಿವಸ ಇದಾಗಿತ್ತೆ ಅಂತ ಹೇಳ್ಬೋದು. ಆದರೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡೋದು ಉತ್ತಮ. ಆರೋಗ್ಯದಲ್ಲಿ ಏನಾದರೂ ಇವತ್ತು ಸಣ್ಣ ಪುಟ್ಟ ತಲೆನೋವು ಅಥವಾ ಜ್ವರ ಆ ಥರದ್ದೇನಾದರೂ ಕಾಣಿಸ್ಕೊಂಡ್ರೆ ಅದಕ್ಕೆ ಒಂದು ತಕ್ಕ ಚಿಕಿತ್ಸೆ ತಗೊಳ್ಳೋದು ಉತ್ತಮ ಅಂತ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ, ಇನ್ನು ಕೆಂಪು ಬಣ್ಣದ ಸಿಹಿನ ದಾನ ಮಾಡೋದ್ರಿಂದ ಒಂದು ಉತ್ತಮ ಫಲನೇ ಇವತ್ತಿನ ದಿವಸ ನಿಮಗೆ ಸಿಗ್ತಾ ಇದೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರ ಈ ದಿನದ ಫಲಾನುಫಲಗಳು ಏನಿದೆ ಅಂತ ನೋಡೋದಾದರೆ, ನಿಮ್ಮ ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಒಂದು ಅಭಿವೃದ್ಧಿ ಸಿಗುವಂಥ ದಿವಸ ಇದಾಗಿದೆ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಅಂತಃಪ್ರಜ್ಞೆ, ಅಂದರೆ ನಿಮ್ಮ ಇನ್ನರ್ ಕಾನ್ಷಿಯಸ್ಸು ಇವತ್ತಿನ ದಿವಸ ತುಂಬ ಚೆನ್ನಾಗಿರೋದ್ರಿಂದ ನೀವೇನಾದರೂ ಒಂದು ದೃಢ ನಿರ್ಧಾರ ತಗೊತೀರಾ ಅಂತಂದರೆ ಇವತ್ತು ಉತ್ತಮವಾದ ನಿರ್ಧಾರನೇ ತಗೊತೀರಾ ಅಂತ ಹೇಳ್ಬೋದು. ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವೊಂದು ದೃಢ ನಿರ್ಧಾರ ತಗೋಬೇಕು ಅಂತ ಆಲೋಚನೆ ಇತ್ತು ಅಂದರೆ ಇವತ್ತಿನ ದಿವಸ ಉತ್ತಮವಾದ ದಿವಸ ಅಂತಲೇ ಹೇಳ್ಬೋದು.
ಇನ್ನು ನಿಮಗೇನಾದರೂ ಪರಿಹಾರ ನೋಡಬೇಕು ಅಂತ ನೋಡೋದಾದರೆ ಕಡಲೆಕಾಳಲ್ಲಿ ಮಾಡಿರುವಂತಹ ಒಂದು ಸಿಹಿ ಆಗಿರ್ಬೋದು ಅಥವಾ ಏನೇ ಖಾದ್ಯ ಆಗಿರ್ಬೋದು, ಅದನ್ನು ಸೇವನೆ ಮಾಡೋದ್ರಿಂದ ಒಂದು ಉತ್ತಮವಾದ ಫಲನೇ ಸಿಗುತ್ತೆ ಇವತ್ತಿನ ದಿವಸ ಅಂತ ಹೇಳ್ಬೋದು. ಇನ್ನು ಧನುರಾಶಿ ಧನು ಧನುರ್ ಲಗ್ನದವರ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಏನೇ ನಿರ್ಧಾರ ತಗೊಂಡ್ರೂ ಅದು ಉತ್ತಮವಾಗಿ ಇರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನಾದರೂ ಒಂದು ನಿರ್ಧಾರ ತಗೊಂಡು ಆ ಕೆಲಸನ ನೀವು ಮಾಡ್ತೀನಿ ಮುಂದಕ್ಕೆ ಅಂತ ಹೋದ್ರೂ ಕೂಡ ಒಂದು ಉತ್ತಮವಾದ ಫಲನೇ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಯಾವುದಾದ್ರೂ ಒಂದು ಪ್ರಮುಖ ನಿರ್ಧಾರ ತಗೊಳ್ಳೋದಾಗಿದ್ದರೆ ಇವತ್ತಿನ ದಿವಸ ನೀವು ಕೂತು ಆಲೋಚನೆ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ನಿಮಗೆ ಪರಿಹಾರ ಅಂತ ನೋಡೋದಾದರೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ವಸ್ತುಗಳನ್ನ ಮನೆಗೆ ತರೋದಾಗಿರ್ಬೋದು, ಅಂದರೆ ಅವರೆಕಾಳಾಗಿರ್ಬೋದು ಅಥವಾ ಬಿಳಿ ಬಣ್ಣದ ವಸ್ತುಗಳಾಗಿರ್ಬೋದು ಅಥವಾ ಸುಗಂಧ ಭರಿತ ಒಂದು ಏನು ಸೆಂಟ್ ಆಗಿರ್ಬೋದು ಅಥವಾ ಮಲ್ಲಿಗೆ ಹೂವಿನಾಗಿರ್ಬೋದು, ಇವತ್ತು ಮನೆಗೆ ತಗೊಂಡು ಬರೋದ್ರಿಂದ ನಿಮ್ಮ ಇವತ್ತಿನ ದಿನ ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಮಕರ ರಾಶಿ ಮಕರ ಲಗ್ನದವರ ಈ ದಿನದ ಭವಿಷ್ಯ ಏನಿದೆ ಅಂತ ನೋಡೋದಾದರೆ, ನಿಮ್ಮ ವೃತ್ತಿ ಜೀವನ ಹಾಗೂ ಉದ್ಯೋಗ ಜೀವನದಲ್ಲಿ ಒಂದು ಹೊಸ ಸವಾಲುಗಳೇ ಬರ್ತಾ ಇದೆ ಅಂತ ಹೇಳ್ಬೋದು. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಜೀವನಕ್ಕೆ ಅದನ್ನು ಅವ ಅಳವಡಿಸ್ಕೊಳ್ಳೋದ್ರಿಂದ ಒಂದು ಉತ್ತಮವಾದ ದಿನನೇ ಇವತ್ತು ನೀವು ಕಳಿಬೋದು ಅಂತ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಿರೋ ವಸ್ತುಗಳನ್ನ ದಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಗುರುಗ್ರಹಕ್ಕೆ ಸಂಬಂಧಪಟ್ಟಿರುವಂಥ ವಸ್ತುಗಳನ್ನ ದಾನ ಮಾಡೋದ್ರಿಂದ ಆಗಿರ್ಬೋದು, ಉತ್ತಮ ಫಲನೇ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಏನಪ್ಪ ಗುರುಗೆ ಸಂಬಂಧಪಟ್ಟಿದ್ದು ಅಂತಂದರೆ ಕಡಲೆಕಾಳನ್ನ ದಾನ ಮಾಡೋದಾಗಿರ್ಬೋದು ಅಥವಾ ಕಡಲೆಕಾಳಲ್ಲಿ ಮಾಡಿರೋಂಥ ಖಾದ್ಯಗಳನ್ನ ದಾನ ಮಾಡಿರೋದಾಗಿರ್ಬೋದು, ಇದರಿಂದ ನಿಮಗೆ ಉತ್ತಮವಾಗಿರುವಂಥ ಫಲನೇ ಸಿಕ್ಕುತ್ತೆ. ಇನ್ನು ಅವರೆಕಾಳಿಂದ ಮಾಡಿರುವಂಥ ಖಾದ್ಯಗಳಾಗಿರ್ಬೋದು ಅಥವಾ ಬಿಳಿ ವಸ್ತುಗಳನ್ನ ದಾನ ಮಾಡೋದ್ರಿಂದ ಕೂಡ ನಿಮಗೆ ಉತ್ತಮ ಫಲನೆ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಕುಂಭರಾಶಿ ಕುಂಭ ಲಗ್ನದವರ ಈ ದಿನದ ಭವಿಷ್ಯ ಏನಿದೆ ಅಂತ ನೋಡೋದಾದ್ರೆ, ನಿಮಗೆ ಒಂದು ಹೊಸ ಸವಾಲುಗಳು ಎದುರಾಗ್ತಿದೆ. ಸವಾಲುಗಳು ಅಂತಂದ್ರೆ ಅದು ಉತ್ತಮ ರೀತಿನೇ ಆಗಿರುತ್ತೆ. ಸೊ ನಿಮಗೆ ಒಂದು ಹೊಸ ವಿಷಯಗಳಿಗೆ ನೀವು ತಯಾರಾಗಿರ್ಬೇಕಾಗಿರುವಂಥ ದಿವಸ ಆಗಿರುತ್ತೆ. ಅಂದರೆ ನಿಮ್ಗೆ ಏನಾದರೂ ಆಲೋಚನೆಗಳಿರುತ್ತೆ, ಮುಂದೆ ನಾಳೆ ನಾನೇನೋ ಒಂದು ಕೆಲಸ ಮಾಡಬೇಕು ಅಥವಾ ಮುಂದಿನ ವಾರ ಏನೋ ಕೆಲಸ ಮಾಡಬೇಕು ಅನ್ನೋದಿದ್ರೆ ಅದಕ್ಕೋಸ್ಕರ ಕೆಲವು ತಯಾರಿಗಳಿರುತ್ತಲ್ಲ, ಅದನ್ನು ಇವತ್ತಿನ ದಿವಸ ಮಾಡ್ಕೊಳ್ಳೋದು ತುಂಬ ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಹೀಗಾಗಿ ನಿಮ್ಮ ಒಂದು ಆತ್ಮವಿಶ್ವಾಸ, ಒಂದು ಶಕ್ತಿ, ಧೈರ್ಯ ಎಲ್ಲವೂ ಕೂಡ ನಿಮ್ಗೆ ಇವತ್ತಿನ ದಿವಸ ಇದೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ, ನೀವು ಇವತ್ತಿನ ದಿವಸ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಗೂ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ ಒಂದು ತುಳಸಿನ ಅರ್ಪಿಸೋದ್ರಿಂದ ಆಗಿರ್ಬೋದು ಮತ್ತು ಒಂದು ಏನು ಕುಳಿತು ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ನಿಮಗೆ ಒಂದು ಉತ್ತಮವಾದ ಫಲನೆ ಸಿಗ್ತಾ ಇದೆ ಇವತ್ತಿನ ದಿವಸ ಅಂತ ಹೇಳ್ಬೋದು. ಇನ್ನು ಮೀನರಾಶಿ ಮೀನ ಲಗ್ನದವರ ಈ ದಿನದ ಭವಿಷ್ಯ ಏನಿದೆ ಅಂತ ನೋಡೋದಾದರೆ, ನಿಮ್ಮ ಸಂಬಂಧಗಳಲ್ಲಾಗಿರುವಂಥ ಬಿರುಕಾಗಿರ್ಬೋದು ಅಥವಾ ಮನಸ್ತಾಪಗಳಾಗಿರ್ಬೋದು, ಅದನ್ನು ಬಗೆಹರಿಸೋ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಇನ್ನು ದಂಪತಿಗಳಲ್ಲೂ ಕೂಡ ಏನಾದರೂ ಸಣ್ಣ ಪುಟ್ಟ ವಿವಾದಗಳೇನಾದರೂ ಬಂದಿದ್ರೆ ಅದನ್ನು ಕುಳಿತು ಮಾತಾಡೋದ್ರಿಂದ ಇವತ್ತಿನ ದಿವಸ ಒಂದು ಉತ್ತಮ ಫಲನೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಮನಸ್ಸಿನ ನೆಮ್ಮದಿ ಶಾಂತಿಗಾಗಿ, ನಿಮ್ಮ ಮನೆಯ ಒಂದು ವಾತಾವರಣ ಸರಿ ಮಾಡ್ಕೊಳ್ಳೋದಕ್ಕಾಗಿ ಒಂದು ಏನಾದರೂ ಪರಿಹಾರ ಬೇಕು ಅಂತ ನೋಡೋದಾದರೆ, ನೀವು ಅರ್ಧನಾರೇಶ್ವರ ದೇವಸ್ಥಾನಕ್ಕೆ ಹೋಗಿ ಇವತ್ತು ನಿಮ್ಮ ಕೈಲಾದಂಥ ಒಂದು ಹೂವನೇ ಆಗಿರ್ಬೋದು ಅಥವಾ ಒಂದು ಏನಾದರೂ ನೈವೇದ್ಯಕ್ಕೆ ಸಿಹಿ ಮಾಡ್ಕೊಂಡು ಹೋಗೋದಾಗಿರ್ಬೋದು, ಇದನ್ನು ದೇವರಿಗೆ ಅರ್ಪಿಸೋದ್ರಿಂದ ನಿಮ್ಮಲ್ಲಿ ಬಂದಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಇವಿಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸೋಂಥ ಸಮಯ ಇದಾಗಿದೆ. ನಾಳಿನ ಇದೇ dina bhavishya ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.